ಇವತ್ತು ಕರ್ನಾಟಕದ ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಪರಮೇಶ್ವರ್ ಅವರು ಹುಬ್ಬಳ್ಳಿಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನೋಡಿದಾಗ ಇವತ್ತು ಭಾಳ ಸ್ಪಷ್ಟವಾಗುತ್ತೆ. ಕರ್ನಾಟಕದಲ್ಲಿ ಬಾಂಗ್ಲಾದೇಶಿಗಳು ಎಷ್ಟು ಜನ ಇದ್ದಾರ, ಏನಿದ್ದಾರ ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ರಾಜ್ಯ ಸರ್ಕಾರ ಇವತ್ತು ಕಲೆ ಹಾಕಬೇಕಾಯ್ತು. ಒಂದು ವಿಷಯವನ್ನು ಕೇಂದ್ರ ಸರ್ಕಾರದ ಮೇಲೆ ಅವರು ಒಂದು ಆಪಾದನೆಯನ್ನು ಮಾಡುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, 2014ರಿಂದ 2024ರವರೆಗಿನ ಒಟ್ಟು ಘಟನಾವಳಿಗಳನ್ನು ತೆಗೆದು ನೋಡ್ರಿ. 2014ಕ್ಕಿಂತ ಮುಂಚೆ ಇದೇ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಹಿಡ್ಕೊಂಡು ನುಸುಳುಕೋರು ಹಿಡ್ಕೊಂಡು ಬಾಂಗ್ಲಾ ನುಸುಳುಕೋರು ಯಾವ ಪ್ರಮಾಣದಲ್ಲಿ ಬರ್ತಿದ್ರು ಮತ್ತು ಏನಾಗ್ತಾ ಇತ್ತು ಅನ್ನುವಂಥದ್ದನ್ನು ಒಂದು ಸಲ ಅವ್ರು ಯೋಚನೆ ಮಾಡಲಿ. ಆದರೆ ಇವತ್ತು ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ಮೇಲೆ ಭಾಳ ಕಟ್ಟುನಿಟ್ಟಾಗಿ ಇವತ್ತು ಎಲ್ಲ ಕ್ರಮಗಳನ್ನು ಜಾರಿಗೊಳಿಸಿದ್ದಕ್ಕಾಗಿ ಇವತ್ತು ಬಾಂಗ್ಲಾ ಆಗಲಿ ಮತ್ತು ಪಾಕಿಸ್ತಾನದಿಂದ ಆಗಲಿ ನುಸುಳುಕೋರ ಸಂಖ್ಯೆಯಲ್ಲಿ ಭಾಳಷ್ಟು ತೀವ್ರವಾಗಿದೆ. ಅದ್ರ ಜೊತೆ ಇವತ್ತು ಭಯೋತ್ಪಾದನೆ ಅನ್ನುವಂಥಕ್ಕಂಥದ್ದನ್ನು ಇಡೀ ದೇಶದಲ್ಲಿ ತಾಂಡವ ನೃತ್ಯ ಆಡ್ತಕ್ಕಂಥ ಸಂದರ್ಭವನ್ನು ನಾವು ನೋಡಿದ್ವಿ. ಆದರೆ ಇವತ್ತು ನರೇಂದ್ರ ಮೋದಿಯವರು ನೇತೃತ್ವ ಬಂದ ಮೇಲೆ ಎಲ್ಲ ಕಡೆಯೂ ಕೂಡ ಭಯೋತ್ಪಾದನೆಯನ್ನು ಹತ್ತಿಕ್ಕಂಥ ಕೆಲಸ ಆಗಿದೆ. ಆದರೆ ಒಂದು ಸೋಜಿಗದ ಸಂಗತಿ ಅಂತಂದರೆ ಭಯೋತ್ಪಾದನೆ ಎಲ್ಲೆಲ್ಲಿ ನಡೀತೈತೆ ಅಂತ ಕೇಳಿದಾಗ ಎಲ್ಲೆಲ್ಲಿ BJP ಸರ್ಕಾರ ಇಲ್ಲ ಅಲ್ಲೆಲ್ಲ ಭಯೋತ್ಪಾದನೆ ಚಟುವಟಿಕೆಗಳು ನಡೀತಾವೆ. ಕರ್ನಾಟಕದಲ್ಲಿ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಭೆಕೋರಗಳಾಗುತ್ತೆ. ಈ ರೀತಿ ಇವತ್ತೇನಾಗಿದೆ ಅಂದರೆ ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬರುತ್ತೆ ಅಲ್ಲಿ ಅವ್ರಿಗೆಲ್ಲರಿಗೂ ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಆಗ್ತಿದೆ ಅಂತಕ್ಕಂಥ ಘಟನೆಗಳು ಎದುರು ಬರ್ತಾ ಇದ್ದಾವೆ. ನೋಡಿ, ಇದರಲ್ಲಿ ಕೇಂದ್ರ ಮತ್ತು ರಾಜ್ಯ ಅಂತ ಅನ್ನುವಂಥದ್ದನ್ನು ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಮಾತಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಇದಕ್ಕೆ ಎಲ್ಲರೂ ದೇಶದ ಭದ್ರತೆ ಅಂತಕ್ಕಂಥದ್ದು ಬಂದಾಗ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಕೇಂದ್ರ ರಾಜ್ಯ ಎಲ್ಲರೂ ಕೂಡಿ ನಾವು ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು ವಿನಃ ಇನ್ನೊಬ್ಬರ ಮೇಲೆ ಗೂಬಿ ಕೂಡಿಸತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಹಾಗಾದರೆ ಕರ್ನಾಟಕದಲ್ಲಿ ಇಷ್ಟು ದಿವಸ ಆಯ್ತು ಉಳ್ಕೊಂಡು ಇಲ್ಲಿ ಮಟ್ಟ ಯಾಕೆ ಹಿಡಿದಿರಲಿಲ್ಲ? ಈಗ ನಿಮ್ಮದ ಸರ್ಕಾರ ಬಂದು ಸುಮಾರು ಒಂದೊಂದುವರೆ ವರ್ಷ ಆಗಕ್ಕೆ ಬಂತು, ಹಾಗಾದರೆ ಇಷ್ಟು ದಿವಸ ಯಾಕೆ ಮಾಡಲಿಲ್ಲ? ಎಲ್ಲ ಒಂದು ಕಡೆ ಹಿಂಟು ನಾವು ಕೊಟ್ಟಾಗ ಅಥವಾ ಏನಾರು ಬಂದಾಗ ಕೂಡ ಅವರು ಬಂಧನ ಮಾಡುವಂಥದ್ದಾಗುತ್ತೆ. ಇದರಲ್ಲಿ ರಾಜಕಾರಣವನ್ನು ಬೆರೆಸಲಾರ್ದ ನೇರವಾಗಿ ಬಾಂಗ್ಲಾದ ನುಸುಳುಕೋರಿರಲಿ ಪಾಕಿಸ್ತಾನ ನುಸುಳುಕೋರಿರಲಿ ಅವ್ರನ್ನೆಲ್ಲರೂ ಕೂಡ ಬಂಧಿಸಿ ಒಳಗೆ ಹಾಕ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಸೇಡಿನ ರಾಜಕಾರಣ ಮಾಡ್ತೇವೆ ಅಂತೇಳಿ ನಿಮ್ಮ ಮೇಲೆ ತಿರುಗಿಬಿದ್ದಿದ್ದಾರೆ.
ನೋಡಿ, ಇವತ್ತು ಸೇಡಿನ ರಾಜಕಾರಣ ರಾಜ್ಯದಲ್ಲಿ ಯಾರು ಮಾಡ್ತಾಯಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸರ್ಕಾರದಲ್ಲಿ ಸೇಡಿನ ರಾಜಕಾರಣ ಆಗ್ತಾಯಿದೆ. ಇವತ್ತು ಬೇರೆ ಬೇರೆ ಭಾರತೀಯ ಜನತಾ ಪಾರ್ಟಿ ನಾಯಕರ ಮೇಲೆ FIR ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾವುದೋ ಹಳೆ 15-20 ವರ್ಷದ ಆರ್ ಅಶೋಕ್ ಅವ್ರ ಮೇಲೆ ಹೇಳಿದ್ದಾರೆ, ನಿಮ್ಮ ಮೇಲೆ ಆಪಾದನೆ ಇದೆ. ಹಾಗಾದ್ರೆ ಆರ್ ಅಶೋಕ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ ನಿಮಗೆ, ನಾನು ರಾಜೀನಾಮೆ ಕೊಡ್ತೇನೆ ನೀವು ಕೊಟ್ಬಿಟ್ರಿ ಅಂತ ಹೇಳ್ಯಾರ. ಮತ್ತು ಹಾಗಾದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ. ಮೂಡಾ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ಸಿಕ್ಕಾಕೊಂಡೈತಿ ಅದನ್ನು ಮೊದಲು ನೈತಿಕ ಹೊಣೆಯನ್ನು ಹೊತ್ತು ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಹಾಗಾದ್ರೆ ಮಾನ್ಯ ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ನಿಮ್ಗೆ ಸವಾಲು ಹಾಕಿದ್ರು, ನಾನು ರಾಜೀನಾಮೆ ಕೊಡ್ತೀನಿ ನೀವು ಕೊಡ್ರಿ ಅಂತೇಳಿ. ಹಾಗಾದ್ರೆ ಆ ಸವಾಲನ್ನು ಸ್ವೀಕರಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಲಿ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಗೊತ್ತಾಗಿದೆ. ನಿನ್ನೆ ದಲಿತ ಸಿಎಂ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸತೀಶ್ ಜಾರಕಿಹೊಳಿ ಖರ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದಾರೆ.
ನೋಡಿ, ಒಂದು ನಾನು ಈಗಲೇ ಹಿಂದಿನ ಕೂಡ ಹೇಳೀನಿ, ಕಾಂಗ್ರೆಸ್ ಪಾರ್ಟಿ ಮನೆ ಒಂದು ಮೂರು ಬಾಗಿಲಾಗಿ ನಿಂತೈತಿ. ಕಾಂಗ್ರೆಸ್ನಲ್ಲಿ ಬಹಳಷ್ಟು ಬಣಗಳಾಗಿದ್ದಾವೆ. ಈಗಾಗಲೇ ಮುಖ್ಯಮಂತ್ರಿಗಳು ರೆಸಿಗ್ನೇಷನ್ ಕೊಡ್ತಾರೆ ಅನ್ನತಕ್ಕಂಥ ಭಾವನೆ ಇಡೀ ಕಾಂಗ್ರೆಸ್ನಲ್ಲಿ ವ್ಯಕ್ತವಾಗಿರತಕ್ಕಂಥ ಕಾರಣಕ್ಕಾಗಿ ಟವಲ್ ಹಾಕೋರ ಸಂಖ್ಯೆ ಹೆಚ್ಚಿಗೆ ಆಗಿದೆ. ಅದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, MB ಪಾಟೀಲರು ಇದ್ದಾರೆ, ದೇಶಪಾಂಡೆ ಅವರು ಇದ್ದಾರೆ. ಮೇಲಾಗಿ ನಮ್ಮ ಅವ್ರ ಬಂಡೆ ಅಂತ ಕರೀತಕ್ಕಂಥ DK Shivakumar ಅವರು ನಾನು ಹಾಗೇ ಬಿಟ್ಟೆನು ಅನ್ನೋಂಥ ಮೂಡ್ನಲ್ಲಿ ಅವರು ಇದ್ದಾರೆ. ಹೀಗಾಗಿ ಅವ್ರವ್ರು ಅದು ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರತೆ, ನಾವ್ಯಾರು ಕೂಡ ಅದರಲ್ಲಿ ಭಾಳ ಹೇಳುವಂಥದ್ದು ಏನಿರೋದಿಲ್ಲ. ಕಾಂಗ್ರೆಸ್ ಪಾರ್ಟಿ ಅವ್ರ ನಿರ್ಧಾರ ತೆಗೆದುಕೊಳ್ಳಿ. ಆದ್ರೆ ಒಂದಂತೂ ಸತ್ಯ, ಮುಖ್ಯಮಂತ್ರಿಗಳು ದಸರಾ ಆದ್ಮೇಲೆ ರಾಜೀನಾಮೆಯನ್ನು 100% ಕೊಟ್ಟೆ ಕೊಡ್ತಾರೆ.
Sir, okay.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.